ಬಂಧುಗಳೇ ನಮಸ್ಕಾರ. ಇವತ್ತು ಎಷ್ಟು ಇವತ್ತು ಡೇಟು? ನವೆಂಬರ್ ಸಾರಿ ಅಕ್ಟೋಬರ್ ಇಪ್ಪತ್ತೊಂಬತ್ತು ಇಪ್ಪತ್ತ ಒಂಬತ್ತು ಸರಿಯಾಗಿ ತಿಂಗಳ ಹಿಂದೆ ನವೆಂಬರ್ ಮೂವತ್ತನೇ ತಾರೀಕು ನಾವು ಬಂಕಾಪುರದ ಪಕ್ಕದಲ್ಲಿರುವಂತಹ ನಾಲ್ಕೈದು ಕಿಲೋಮೀಟರ್ ದೂರದಲ್ಲಿರುವಂತಹ ಹೋತ್ನಹಳ್ಳಿ ಅನ್ನುವಂತಹ ಊರಲ್ಲಿದ್ವಿ. ಹೋತ್ನಹಳ್ಳಿಯಲ್ಲಿ ಗ್ರಾಮ ಜನಸಂವಾದ ಆಯ್ತು ಮೂವತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಆವತ್ತು ಈ ವ್ಯಕ್ತಿ ಈರಣ್ಣ ಗುಳ್ಳಣ್ಣವರ್ ಅಂತ ಆವತ್ತು ನಮಗ್ ಬಂದು ಅಲ್ಲಿ ನಡೆದಂತ ದೇವಾಲಯದಲ್ಲಿ ನಡೆದಂತ ಜನಸಂವಾದದಲ್ಲಿ ಒಂದು ಅರ್ಜಿ ಕೊಟ್ರು. ನಮ್ಗೆ ಅರ್ಜಿ ಕೊಟ್ಟು ನನಗೆ ಸ್ವತಃ ಕೊಟ್ರು. ನನಗೆ ಇಪ್ಪತ್ತು ಸಾವಿರ ರೂಪಾಯಿ ತಗೊಂಡಿದ್ದಾನೆ ಪುಟ್ಟಣ್ಣ ಅನ್ನುವಂತವನು ಅಂಗವಿಕಲರ ಅಧಿಕಾರಿ ಅಂತ ಹೇಳಿ ಅಂತ ಹೇಳಿದ್ರು. ಹೇಳಿ ಕೊಟ್ರು ಅವತ್ತು. ಸೊ ನಾನು ತಕ್ಷಣ ಅದನ್ನೆಲ್ಲ ಗಮನಿಸಿ ಅವನು ಪುಟ್ಟಣ್ಣ ಅನ್ನುವಂತಹವನು ಈ ತರಹಕ್ಕೆ ಯಾರಿಂದ ಆ ಏನು ಅಂಗವಿಕಲರು ವಿಕಲಚೇತನರಿಂದ ರೊಕ್ಕ ತಗೊಂಡು ಅವನು ಸರ್ಕಾರಿ ಸೌಲಭ್ಯ ಕೊಡಿಸ್ತೀನಿ, ನಾನು ತಹಸೀಲ್ದಾರ್ ಕಚೇರಿಯಲ್ಲಿ ಕೆಲಸ ಮಾಡ್ತಿದ್ದೀನಿ ಅಂತ ಹೇಳಿ ಹೇಳ್ತು ಹೇಳ್ಕೊಂಡು ಇಂಪರ್ಸನೇಷನ್ ಸುಳ್ಳು ಹೇಳ್ಕೊಂಡು ಜನರಿಗೆ ದಾರಿ ತಪ್ಪಿಸ್ತಾ ಇದ್ದಾನೆ, ಅವರಿಂದ ರೊಕ್ಕ ಕಸಿತಿದ್ದಾನೆ ಅಂತ ಹೇಳಿ. ತಕ್ಷಣ ನಾನು ಆಗ್ಲೇನೆ ಇಮಿಡಿಯೇಟ್ ಆಗಿ ಅವ್ರು ಹೇಳಿದ ಸ್ವಲ್ಪ ಹೊತ್ತಿಗೆನೆ ಹೋತನಹಳ್ಳಿಲಿ ಇರೋವಾಗ್ಲೇನೆ ಅಲ್ಲಿನೂ ಜನಸಂವಾದ ಕಾರ್ಯಕ್ರಮ ನಡೀತಿರೋಗ್ಲೇ ರಾತ್ರಿ ಏಳುವರೆನಲ್ಲಿ ಶಿಗ್ಗಾಂವ್ನ ತಹಸೀಲ್ದಾರ್ ಆಗಿರುವಂತಹ ಸಂತೋಷ್ ಹಿರೇಮಠರಿಗೆ ಮೆಸೇಜ್ ಮಾಡಿದೆ. ನೋಡಿ, ಈ ತರಕ್ಕೆ ನಿಮ್ಮ ತಹಸೀಲ್ದಾರ್ ಕಚೇರಿಯಲ್ಲಿ ಕೆಲಸ ಮಾಡ್ತೀನಿ ಅಂತ ಹೇಳ್ಕೊಂಡು ಒಬ್ಬ ಇಂಪರ್ಸನೇಷನ್ ಮಾಡ್ತಾ ಇದ್ದಾನೆ, ತಾನು ತನ್ನ ತಾನಲ್ಲದೆ ಇರುವಂತ ಅಧಿಕಾರಿ ತಾನು ಅಂತ ಹೇಳ್ಕೊಂಡು ನಿಮ್ಮ ಹೆಸರು ದುರುಪಯೋಗ ಪಡಿಸ್ಕೊಂಡು ಮಾಡ್ತಾ ಇದ್ದಾನೆ. ಈ ಈ ಪತ್ರ ನೋಡಿ, ಮತ್ತೆ ಇವ್ರ ಹತ್ರ ಇಪ್ಪತ್ತು ಸಾವಿರ ತಗೊಂಡಿದ್ದಾನೆ ಈರಣ್ಣ ಗುಳ್ಳಣ್ಣವರ ಹತ್ರ. ತಕ್ಷಣ ಅದೇನಿದೆ ಅಂತ ನೋಡಿ ಕ್ರಮ ವಹಿಸಿ ಇವ್ರಿಗೇನ್ ಸರ್ಕಾರದಿಂದ ಏನು ಸೌಲಭ್ಯಕ್ಕೆ ಅರ್ಹರೋ ದಯವಿಟ್ಟು ಈ ವಿಚಾರವಾಗಿ ಗಮನ ಹರಿಸಿ ಮತ್ತು ಈರಪ್ಪ ಗುಳ್ಳಣ್ಣವರ್ ಅವರಿಗೆ ಅವರು ಯಾವ ಸೌಲಭ್ಯಕ್ಕೆ ಅರ್ಹರೋ ಅದನ್ನು ಆದಷ್ಟು ಬೇಗ ಮಾಡಿಕೊಡಿ ಎಂದು ಮನವಿ. ಅದಾಗಿ ಒಂದು ತಿಂಗಳು ಕೂಡ ಆಗಿಲ್ಲ, ಆಗ್ಲೇ ಅವರು ತ್ರಿಚಕ್ರ ವಾಹನದಲ್ಲಿ ಓಡಾಡ್ತಿದ್ದಾರೆ.
ಏ
ಈ ಕಡೆ ಬರಯ್ಯ, ಕುಡಿಬೇಡ, ಕುಡಿದು ಎಲ್ಲ ಬರಬೇಡ, ಆಯ್ತಾಯ್ತು, ಬೇಡ ಬೇಡ ಬೇಡ, ಹೇಳಿ ಹೇಳಿ ಸಾಕು ಹೇಳಿ, ಅದು ಗೊತ್ತಾಗುತ್ತೆ ಜನ.
ಕಾಲ್ ಬತ್ತಿರಲ್ರಿ ಅಲ್ರಿ, ಕಾಲ್ ಬತ್ತಿರಲ್ರಿ.
ನಿಮ್ಗೆ ಏನಾಯ್ತು ಈಗ? ಏನಾಯ್ತು ನಿಮ್ಗೆ? ಸಿಕ್ಕಿರ್ಲಿಲ್ಲ ದ್ವಿಚಕ್ರ ವಾಹನ ಹತ್ತು ದಿವಸದಿಂದ?
ನಮ್ಮದು ಫೋನ್ ಹಚ್ಚಿಲ್ರಿ ಅವ್ರು.
ಹಾ.
ನಮ್ಮದು ರೊಕ್ಕ ಸಣ್ಣ ಮುಂದೆ ಅಷ್ಟ ರೊಕ್ಕ ಹಚ್ಕೊಡ್ರಿ ಅಂತ ಹೇಳಿದ್ರು ಅವ್ರು. ಒಳ್ಳೆ ಗಾಡಿ ಬಂದಿಂದ ಫೋನ್ ಹಚ್ಚಿಲ್ರಿ ಅವ್ರು. ಇವರಿಂದ ನಮ್ ಗಾಡಿ ಬಂದೈತಿ.
ನಿಮ್ಗೆ ಹೆಂಗ್ ಗೊತ್ತಾಯ್ತು ಇವರಿಂದ ಬಂತದ ಗಾಡಿ ಅಂತ?
ನಾವು ಕೆ ಆರ್ ಎಸ್ ಲಿಂದ ನಂಬರ್ ಆಗ್ಯಾವ್ರಿ, ನಾವು ಕೊಡಿಸ್ತೇವೆ ಅಂತ ಇವ್ರು ಇದು ಮಾಡಿದ್ರು. ಅವ್ರ ಕಡೆಯಿಂದ ನನಗೊಂದು ಗಾಡಿ ತಗೊಂಬಂದು ಒಂದು ಫೋನ್ ಹಚ್ಚಿಲ್ಲ, ಏನ್ ಮಾಡಿಲ್ಲ ಅವ್ರು.
ಹ್ಮ್.
ನನ್ನ ಕಡೆಯಿಂದ ಹೆಣ್ಮಕ್ಳದ್ ಬಂಗಾರ ಇಟ್ಟು ಬ್ಯಾಂಕ್ನಾಗ ಇಟ್ಟು ರೊಕ್ಕ ತೊಗೊಂಬಂದ್ ನಮ್ ಕೈ ಕೊಟ್ಟಾನ. ಹನ್ನೊಂದು ಸಾವಿರ ರೊಕ್ಕ ಲಂಚ ಕೊಟ್ಟಾರ್ರಿ.
ಲಂಚ. ಹ್ಮ್
ಒಳ್ಳೆ ನನ್ನ ಗಾಡಿ ತಗೊಂಬಂದು ಒಂದು ಫೋನ್ ಹಚ್ಚಿನವ, ಬೇರೆದಾರ ಹಚ್ಚಾರ ನನಗ.
ಹ್ಮ್ ಹ್ಮ್.
ಯಾರು ಹಚ್ಚಿದ್ರು?
ಅವ ಸಿಗ್ಗಾಂವ ಒಬ್ಬ ಸೊಟ್ಟ ಒಬ್ಬ ಹಂಗೋಕಿಲ್ಲದ ಅಂತ ಈ ಪುಟನ ಹಚ್ಚಿಲ್ರಿ ನಂಗ.
ಹಾ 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 ಪುಟ್ಟಣ್ಣಲ್ಲ, ಸರ್ಕಾರಿ ನೌಕರ ಬೇರೆ ಯಾರೋ ಹಚ್ಚಿದ್ರು, ನಿಮ್ಗೆ ಗಾಡಿ ತಂದು ಕೊಟ್ರು, ಗಾಡಿ ತಂದು ಕೊಟ್ರು.
ಹಾ, ಬೇರೆ ಹಚ್ಚಿದ್ರು. ಹಾ, ಗಾಡಿ ಕೊಟ್ಟು ಅದಕ್ಕೂ ನನಗ ಹಾವೇರಿಯಿಂದ ಬರತೈತಿ, ಐದ್ನೂರು ರೂಪಾಯಿ ಕೊಡ್ಬೇಕು ಅಂದ್ರು.
ಹಾ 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 ಅಲ್ಲಿಂದ ಅಲ್ಲಿಂದ ತಂದ್ಕೊಡಕ್ಕೂ ಐನೂರು ರೂಪಾಯಿ ಕೇಳಿದ್ರು, ಆದ್ರೆ ಹಾ
ಐದ್ನೂರು ರೂಪಾಯಿ ಕೊಡ್ಲಿಲ್ಲ ನಾನು, ನೂರು ರೂಪಾಯಿ ಕೊಟ್ಟೆ ಅವಂಗ. ಐದ್ನೂರು ಕೊಡ್ಬೇಕು ಅಂದವ. ಹಾ, ಅಲ್ಲಿಂದ ಐದ್ನೂರು ರೂಪಾಯಿ ಕೊಡ್ಬೇಕು. ಅಲ್ಲಿಂದ ಒಬ್ಬ ಗಾಡಿ ತರತಾನ, ತರಾಕತಾನ, ಅವಂಗ ಐದ್ನೂರು ರೂಪಾಯಿ ಕೊಡ್ಬೇಕು ಅಂದ್ರು.
ಹ್ಮ್ ಹ್ಮ್
ನನಗ ಕೊಡೋಣ, ನನಗ ತೊಂಬರಿ ಅಂತ ಹೇಳಿದೆ ಮೊದ್ಲ.
ಹ್ಮ್
ತೊಂಬರಿ, ನನಗೆ ಏಟ್ ಆಕೈತಿ, ನಾನು ಬಂದ್ ಬಂಕ ಶಿಗ್ಗಾಂವ್ ಬರ್ತೀನಿ, ನೂರ ಐವತ್ತು ರೂಪಾಯಿ ಕೊಟ್ಟು ತೊಗೊಂಬಂದೆ ನಾನು ಗಾಡಿ.
ಹ್ಮ್
ಈಗ ಅಧ್ಯಕ್ಷರಿಗೆ ಹೇಳಿದ್ಮೇಲೆ ಎಷ್ಟು ದಿವಸಕ್ಕೆ ಗಾಡಿ ಸಿಗ್ತದೆ ನಿಮ್ಗೆ?
ಈ ಅಧ್ಯಕ್ಷರಿ ಫೋನ್ ಹಚ್ಚಿಲ್ರಿ ಅವ್ರು.
ನೀವು ದೂರ ಕೊಟ್ಟಿದ್ರಲ್ಲ ಅವತ್ತು ಅಧ್ಯಕ್ಷರಿಗೆ. ಅಲ್ಲ ಅಲ್ಲ,
ಅಲ್ಲ, ಇದು ಸೆಪ್ಟೆಂಬರ್ ಮೂವತ್ತನೇ ತಾರೀಕು ನೀವು ನನಗೆ ಕೊಟ್ಟಿದ್ದು ಏನು ಅರ್ಜಿ.
ಹಾ, ಅರ್ಜಿ ಕೊಟ್ಟದ
ನಿಮಗ್ ಗಾಡಿ ಬಂದಿದ್ದು ಯಾವಾಗ?
ಇದು
ಎಷ್ಟೊಂದ್ ಹತ್ತು ದಿವಸ ಆಯ್ತಾ, ಎಂಟು ದಿವಸ ಆಯ್ತಾ?
ಈಗ ಒಂದ್ ಹದಿನೈದು ದಿನ ಆತ್ರಿ.
ಹದಿನೈದು ದಿವಸ. ಕೇವಲ ಹದಿನೈದು ದಿವಸದಲ್ಲಿ ಸುಮಾರು ಒಂದ್ ಲಕ್ಷ ಇದೆಯೇನಪ್ಪ ರಘು ಇದು ಗಾಡಿ?
ಹಾ, ಜಾಸ್ತಿ ಇದೆ ಈಗ.
ಒಂದು ಲಕ್ಷ ಇಪ್ಪತ್ತು ಸಾವಿರದ ಸೌಲಭ್ಯ ಈರಣ್ಣ ಗುಳ್ಳಣ್ಣ ಅವರಿಗೆ. ಅವರು ನನಗೆ ದೂರು ಕೊಟ್ಟ ಹದಿನೈದು ದಿವಸಕ್ಕೆ ಅವರು ಯಾವುದಕ್ಕೆ ಅರ್ಹರಾಗಿದ್ರು ಅದಕ್ಕೆ ಒಂದು ಪೈಸಾ, ಅದು ನೂರೈವತ್ತು ರೂಪಾಯಿ ಪೆಟ್ರೋಲ್ ಡೀಸೆಲ್ ಅಥವಾ ಇನ್ನೊಂದು ಅದೇನೋ ಇತ್ತೇನೋ ಪಾಪ, ಆದ್ರೂ ಅದರಲ್ಲೂ ಸಹ ಐನೂರು ಕೇಳಿದ್ರು, ಅವ್ರು ನೂರೈವತ್ತು ರೂಪಾಯಿಗೆ ಮಾತ್ರ ಕೊಟ್ಟು ತಗೊ ಕೊಟ್ಟು ತಗೊಂಡಿದ್ದಾರೆ. ಆದ್ರೆ ಇವತ್ತಿಗೂ ಇವರು ಅವ್ನಿಗೆ ಯಾವನು ಪುಟ್ಟಣ್ಣ ಅನ್ನೋನಿಗೆ ಲಂಚ ಕೊಟ್ಟಿದ್ರು, ಅವ್ನು ಇನ್ನೂ ಅವ್ನು ಫೋನ್ ಹಚ್ಚಿಲ್ಲ, ಫೋನ್ ಸಿಗ್ತಾ ಇಲ್ಲ ಅವನು.
ಇಲ್ರಿ,
ಅದನ್ನ ನಾವು ವಸೂಲಿ ಮಾಡಿ ಕೊಡ್ತೀವಿ ಅಣ್ಣ ನಿಂಗೆ, ನಾ ಕೊಡಿಸ್ತೀನಿ ಅಣ್ಣ.
ನಾ ಫೋನ್ ಹಚ್ತೀನ್ರಿ ಅವಂಗ. ಪಕ್ಷಕ್ಕೆ
ಈಗ ಲಕ್ಷ ಇಪ್ಪತ್ತು ಅವನು ಬೇಡ, ಅವನು ಈಗ ಬೇಡ, ಎಲೆಕ್ಷನ್ ಟೈಮ್ ನಾವೆಲ್ಲ ಮಾಡಕ್ ಬೇಡ, ನೀನೇನೋ ಮಾಡ್ಬೇಡ.
ನಿಮ್ ನಂಬರ್
ಅವನ್ನ ಈಗ ನೋಡ್ತಿರ್ತಾನೆ ಆ ಕಳ್ಳ, ಆ ಕಳ್ಳ ನೋಡ್ತಿರ್ತಾನೆ. ಆ ಕಳ್ಳ ಈಗ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ ಇದ್ರ ಮೂಲಕ ಪುಟ್ಟಣ್ಣ ಅನ್ನೋನಿಗೆ. ಅವನು ಬಾಯಿ ಮುಚ್ಕೊಂಡು ನಿನಗೆ ನಿನ್ನ ಹತ್ರ ಏನ್ ರೊಕ್ಕ ತಗೊಂಡಿದ್ದಾನ ನಾನು ಕೊಡಿಸ್ತೀನಿ ಅಂತ ಅದು ತಂದು ಕೊಡ್ಲಿಲ್ಲ ಅಂದ್ರೆ ಅವನು ಜೈಲೇ ಗತಿ, ಜೈಲೇ ಗತಿ. ಇಲ್ಲ ಇಲ್ಲ ಹೇಳ್ತೀನಿ, ಅವನು ಜೈಲೇ ಗತಿ. ಹಾ, ಏ ಪುಟ್ಟಣ್ಣ ಕೇಳಿಸ್ಕೋ, ಈ ತರಕ್ಕೆ ನೀನ್ ಅವ್ರಿಗೆ ಸೌಲಭ್ಯ ಕೊಡ್ತೀನಿ ಇವ್ರ ಸೌಲಭ್ಯ ಕೊಡ್ತೀನಿ ಅಂತ ಹೇಳಿ ಅವ್ರ ಹತ್ರ ರೊಕ್ಕ ತಗೊಳ್ತಿದ್ಯಾ. ಈರಣ್ಣ ಅಂತ ಹೇಳ್ತಿರೋದು, ನಾನು ನಮ್ಮ ಮನೆ ನನ್ನ ಹೆಂಡತಿಯ ಹೆಣ್ಣು ಮಗಳ ಕಿವಿ ಓಲೆ ನಗ ಅಡ ಇಟ್ಟು ನಿನಗೆ ರೊಕ್ಕ ತಂದು ಕೊಟ್ಟೆ, ಇವತ್ತಿಗೂ ನೀನು ಅವನು ತಂದು ಕೊಟ್ಟೆ, ಅವ್ನು ನನಗೆ ಮಾಡಿಸ್ಕೊಟ್ಟಿರ್ಲಿಲ್ಲ ಅಂತೇಳಿ. ಈಗಾಗಲೇ ನಾನು ಸಂತೋಷ್ ಹಿರೇಮಠರಿಗೆ ಹೇಳಿದ್ದೀನಿ, ಡಿ ಸಿ ಗಮನಕ್ಕೂ ತಂದಿದ್ದೀನಿ ಇದನ್ನ. ಆ ಯಾರು ಸಂತೋಷ್ ಹಿರೇಮಠ ತಹಶೀಲ್ದಾರು, ಅವರೇ ಆಕ್ಚುಲಿ ಕಂಪ್ಲೇಂಟ್ ಹಾಕ್ಬೇಕಾಗಿತ್ತು ಅವನ ಮೇಲೆ. ನಮ್ಮ ಕಚೇರಿಯ ನೌಕರ ಅಂತೇಳಿ ಇವನು ಮಂದಿ ಬಳಿ ರೊಕ್ಕ ವಸೂಲಿ ಮಾಡಕತ್ತಾನ ಅಂತೇಳಿ ಅವ ಅವರು ಕೇಸ್ ಹಾಕ್ಬೇಕಾಗಿತ್ತು. ಅವ್ರು ಹಾಕ್ಲಿಲ್ಲ ಅಂದ್ರೆ ನಾನೇ ವಸೂಲಿ ಮಾಡಿಸ್ತೀನಿ, ಕೊಡ್ತೀನಿ. ಇವತ್ತೇ ಬಂದಾಗಿದೆ, ಈಗ ಅವ್ನಿಗೆ ಗೊತ್ತಾಗಿದೆ ಕೆ ಆರ್ ಎಸ್ ಪಕ್ಷದವ್ರು ಈಗಾಗಲೇ ನನ್ನ ಬಗ್ಗೆ ದೂರು ಕೊಟ್ಟಿದ್ದಾರೆ, ನಾನು ಅರೆಸ್ಟ್ ಆಗ್ತೀನಿ ಅಂತ. ನೀನ್ ಅರೆಸ್ಟ್ ಆಗೋದಿಕ್ ಬದಲು ಬಾಯಿ ಮುಚ್ಕೊಂಡು ನೀನ್ ಎಲ್ಲೇ ಇರು, ಬಾಯಿ ಮುಚ್ಕೊಂಡು ತನ್ನ ಹೆಂಡತಿ ನಗನ ಅಡ ಇಟ್ಟು ತಂದ್ಕೊಟ್ಟಿರೋ ಈರಣ್ಣ ಗುಳ್ಳಣ್ಣವರಿಗೆ ನೀನು ಆ ರೊಕ್ಕ ವಾಪಸ್ ಮಾಡಿಲ್ಲ ಅಂದ್ರೆ ನಿನ್ ಮುಂದೈತಿ ಕತೆ, ಮುಂದೈತೆ ಮಾರಿ ಹಬ್ಬ.
ಮತಕ್ಷೇತ್ರದ ಅಭ್ಯರ್ಥಿಯಾದಂತ ರವಿಕೃಷ್ಣ ರೆಡ್ಡಿ ಅವರಿಗೆ.
ಮಾಡ್ತೀವಿ ಮಾಡ್ತೀವಿ ಮಾಡ್ತೀವಿ, ನಾವೆಲ್ಲ ಮಾಡ್ತಿದೀವಿ. ನೀವೆಲ್ಲ ಈಗಲೇ ಮಾತಾಡ್ಕೊಂಡು ಈಗೆಲ್ಲ ನಿಮ್ಗೆ ಗೊತ್ತಾಗಿದೆಯಲ್ಲ ನೀವು.